Real star ಅಭಿಮಾನಿಗಳು ಯಾವಾಗಲೂ ಕಾಯುವುದು ಉಪ್ಪಿಯ ನಿರ್ದೇಶನದ ಸಿನಿಮಾಗಾಗಿ. uppi 2 ಚಿತ್ರದ ಬಳಿಕ ಸೈಲೆಂಟ್ ಆಗಿರುವ upendra ಮತ್ತೆ ಡೈರೆಕ್ಷನ್ ಮಾಡಬೇಕು ಎನ್ನುವುದು ಅಭಿಮಾನಿಗಳ ಒತ್ತಾಯವಾಗಿದೆ. ಅಭಿಮಾನಿಗಳ ಆಸೆಗೆ ಜೈ ಎಂದಿರುವ ಉಪ್ಪಿ ಈ ವರ್ಷ ಒಂದು ಸಿನಿಮಾವನ್ನ ನಿರ್ದೇಶನ ಮಾಡುತ್ತೇನೆ ಎಂದಿದ್ದಾರೆ. ಮತ್ತೊಂದು ಕಡೆ upendra ನಿರ್ದೇಶನದ ಸಿನಿಮಾ ಬಗ್ಗೆ ನಿರ್ಮಾಪಕ ಎಸ್ಆರ್ ಕನಕಪುರ ಶ್ರೀನಿವಾಸ್ ಮಾತನಾಡಿದ್ದಾರೆ. ಈ ಚಿತ್ರದ ಬಗ್ಗೆ ಅನೇಕ ವಿಷಯಗಳನ್ನು ಹಂಚಿಕೊಂಡಿದ್ದಾರೆ. upendra ಅವರ 50ನೇ ಸಿನಿಮಾವನ್ನ ಅವರೇ ನಿರ್ದೇಶನ ಮಾಡಲಿದ್ದು, ಈ ಚಿತ್ರದ ಅನೇಕ ಕುತೂಹಲಕಾರಿ ವಿಷಯವನ್ನ ನಿರ್ಮಾಪಕ ಕನಕಪುರ ಶ್ರೀನಿವಾಸ್ ತಿಳಿಸಿದ್ದಾರೆ. ಇದುವರೆಗೆ upendra ನಿರ್ದೇಶನ ಮಾಡಿರುವ ಎಲ್ಲ ಸಿನಿಮಾಗಳಲ್ಲಿ ಅವರ ಕಥೆಯೇ ಇತ್ತು. ಆದರೆ ಅವರ ಮುಂದಿನ ನಿರ್ದೇಶನದ ಚಿತ್ರದಲ್ಲಿ ಸಂತು ಕತೆ ಇರಲಿದೆಯಂತೆ. ನವನಿರ್ದೇಶಕ ಸಂತು ಉಪ್ಪಿಗೆ ಒಂದು ಕತೆ ಮಾಡಿದ್ದು, ಆ ಕತೆ ಇಷ್ಟ ಆದ ಕಾರಣ ಉಪ್ಪಿಯೇ ಆ ಚಿತ್ರದ ಡೈರೆಕ್ಟರ್ ಆಗಿದ್ದಾರೆ. ವಿಶೇಷ ಎಂದರೆ ಇದು upendra ಅವರ 50ನೇ ಸಿನಿಮಾ ಆಗಲಿದೆ ಅಂತೆ. ಈ ಸಿನಿಮಾಗೆ ಅಧೀರ ಎಂಬ ಹೆಸರನ್ನ ಇಡಲಾಗಿದೆ. upendra ಈ ಸಿನಿಮಾವನ್ನ ಸದ್ಯದಲ್ಲಿಯೇ ಅನೌನ್ಸ್ ಮಾಡಲಿದ್ದಾರಂತೆ. ಈ ಸಿನಿಮಾ upendra ಅವರ ರೆಗ್ಯುಲರ್ ಸ್ಟೈಲ್ನಲ್ಲಿ ಇರಲಿದೆಯಂತೆ. upendra ಅವರ 50ನೇ ಸಿನಿಮಾ, ಅದರಲ್ಲಿಯೂ ನಿರ್ದೇಶನದ ಸಿನಿಮಾ ಎಂದ ಮೇಲೆ ದೊಡ್ಡ ಮಟ್ಟದಲ್ಲಿಯೇ ಇರಬೇಕು ಎನ್ನುವುದು ಅಭಿಮಾನಿಗಳ ಡಿಮ್ಯಾಂಡ್. ಅದೇ ರೀತಿ ಉಪ್ಪಿಯ ಹಾಫ್ ಸೆಂಚುರಿ ಸಿನಿಮಾ 50 ಕೋಟಿ ಬಜೆಟ್ನಲ್ಲಿ ನಿರ್ಮಾಣ ಆಗಲಿದೆಯಂತೆ. ನಿರ್ಮಾಪಕ ಕನಕಪುರ ಶ್ರೀನಿವಾಸ್ ಅವರು ಚಿತ್ರಕ್ಕೆ ಬಂಡವಾಳವನ್ನ ಹಾಕಲಿದ್ದಾರಂತೆ. ಈ ಸಿನಿಮಾವನ್ನ 4 ಭಾಷೆಗಳಲ್ಲಿ ಬಿಡುಗಡೆ ಮಾಡುವ ಪ್ಲಾನ್ ಇದೆಯಂತೆ. ಕನ್ನಡ, ತಮಿಳು, ತೆಲುಗು ಹಾಗೂ ಹಿಂದಿಯಲ್ಲಿ ಚಿತ್ರವನ್ನ ತೆರೆಗೆ ತರಬೇಕು ಎನ್ನುವುದು ನಿರ್ಮಾಪಕರ ಆಸೆಯಾಗಿದೆ. ಮತ್ತೊಂದು ವಿಶೇಷ ಎಂದರೆ upendra ಅವರಿಗೆ ಈ ಸಿನಿಮಾದಲ್ಲಿ ಇಬ್ಬರು ನಾಯಕಿಯರು ಇರಲಿದ್ದಾರಂತೆ.